Bengaluru ಇನಲ್ಲಿ ಸಿನಿಮೀಯ ಸ್ಟೈಲ್ನಲ್ಲಿ ಕಳ್ಳತನವೊಂದು ನಡೆದಿದೆ. Bengaluru ಇನಲ್ಲಿ ಮೊಬೈಲ್ ಕಳ್ಳರು ತಮ್ಮ ಕರಾಮತ್ತನ್ನ ತೋರಿಸಿದ್ದಾರೆ. ರಾತ್ರೋರಾತ್ರಿ ಈ ಕಳ್ಳರು ಮೊಬೈಲ್ ಅಂಗಡಿಯನ್ನೇ ಲೂಟಿಗೈದಿದ್ದಾರೆ. ಶಟರ್ ಮುರಿದು ಒಳನುಗ್ಗಿದ್ದಾರೆ ಮಾಸ್ಕ್ ಧಾರಿ ಕಳ್ಳರು. ಮಾಸ್ಕ್ ಅನ್ನ ಧರಿಸಿದ್ದಾರೆ, ತಮ್ಮ ಚಹರೆಗಳು ಗೊತ್ತಾಗಬಾರ್ದು ಅಂತ. 55 ಮೊಬೈಲ್ಗಳನ್ನ ಚೀಲಕ್ಕೆ ತುಂಬಿಕೊಂಡು ಅಲ್ಲಿಂದ ಪರಾರಿಯಾಗಿದ್ದಾರೆ. 2 ಲಕ್ಷ ಹಣವನ್ನ ಕದ್ದೊಯ್ದಿದ್ದಾರೆ ಖದೀಮರು. ShivajiNagr ದ ವಿಶ್ವಾಸ್ ಕಮ್ಯುನಿಕೇಶನ್ ಶಾಪ್ನಲ್ಲಿ ನಡೆದಿರುವಂತಹ ಕೃತ್ಯ ಇದು. ಇನ್ನು ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ, ಕಳ್ಳರು ತಮ್ಮ ಕರಾಮತನ್ನ ಯಾವ ರೀತಿ ಮೆರೆದಿದ್ದಾರೆ ಅಂತ ಗಮನಿಸ್ತಾ ಇದ್ದೀರಿ. ಕಂಪ್ಲೀಟ್ ಆಗಿ ಮುಖಕ್ಕೆ ಮಾಸ್ಕ್ ಅನ್ನ ಧರಿಸಿದ್ದಾರೆ. ಎಲ್ಲೆಲ್ಲಿ CC cam ಇದೆ, ಏನು ಎತ್ತ ಎಲ್ಲ ಚೆಕ್ ಮಾಡಿದ್ದಾರೆ. ಒಂದು ಚೀಲ ಕೂಡ ತಂದಿದ್ದಾರೆ. ಆ ಚೀಲಕ್ಕೆ ಬರೋಬ್ಬರಿ ಒಂದು 55 ಮೊಬೈಲ್ಗಳನ್ನ ತುಂಬಿಕೊಂಡು 2 ಲಕ್ಷ ಕ್ಯಾಶ್ ಇಟ್ಟಿದ್ದಾರೆ. ಆ ಕ್ಯಾಶ್ ಅನ್ನು ಕೂಡ ತಗೊಂಡು ಅಲ್ಲಿಂದ ಪರಾರಿಯಾಗಿದ್ದಾರೆ. ಇನ್ನು ಯಾರು ಈ ಕಳ್ಳರು, ಏನು ಎತ್ತ, ತುಂಬಾ ದಿನದಿಂದ ಪ್ಲಾನ್ ಏನಾದ್ರು ಮಾಡ್ಕೊಂಡು ಈ ಕೃತ್ಯವನ್ನ ಎಸಗಿದ್ದಾರಾ, ಆ ಅಂಗಡಿಗೆ ಬಂದು ಹೋಗೋರೇ ಇದ್ರ, ಅಕ್ಕಪಕ್ಕದವರ, ಏನು ಎತ್ತ ಅನ್ನೋದ್ರ ಬಗ್ಗೆ ಪೊಲೀಸರು ತನಿಖೆಯನ್ನ ನಡೆಸಬೇಕಾಗಿದೆ. ShivajiNagr ದ ವಿಶ್ವಾಸ್ ಕಮ್ಯುನಿಕೇಶನ್ ಅಲ್ಲಿ ಈ ರೀತಿ ಕಳ್ಳತನ ಮೆರೆದಿರೋದು.